ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ ರಜತ ಕಾಂಪ್ಲೆಕ್ಸ್ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ಕರೀತಾರೆ ಮತ್ತೆ ಕನ್ಫ್ಯೂಷನ್ ಮಾಡ್ತಾರೆ. ನಿಮ್ಗೆ ಬರ್ಬೇಕಾದ್ರೆ ಸಾಕಷ್ಟು ಜನ ಕರೆದು ಬಿಡ್ತಾರೆ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಮೆಟ್ಲತ್ತಿ ಒಳಗಡೆ ಬರೋ ಟೈಮಲ್ಲಿ ಕೂಡ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಮ್ಮ ಶಾಪು ಯಾವುದೇ ಕಾರಣಕ್ಕೂ ಆ ಎಂಟ್ರೆನ್ಸ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ದಯವಿಟ್ಟು ಅದೊಂದು ಅರ್ಥ ಮಾಡ್ಕೊಳ್ಳಿ. ಫ್ರಂಟ್ ಸೈಡ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ದಯವಿಟ್ಟು ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬರಬೇಕು. ಮುಂದೆ ಕಾಂಪ್ಲೆಕ್ಸ್ ಒಳಗಡೆ ಬಂದ್ರೆ, ಫಸ್ಟ್ ಲೆಫ್ಟ್ ಅಲ್ಲಿ ಬಂದ್ರೆ ನಮ್ಮ ಶಾಪು ನಿಮಗೆ ಕಾಣಿಸುತ್ತೆ, ಬೋರ್ಡೆ ಕಾಣಿಸುತ್ತೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಆಯ್ತು ಅಂತಂದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಡ್ತಾ ಇದ್ದೀವಿ. ನಮ್ಮ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೂಡ ಕೊಟ್ಟು ಕಳ್ಸ್ಕೊಡ್ತೀವಿ ಅಂತ ಹೇಳ್ತೀವಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಒಂದು 5,000 ರುಪೀಸ್ ಇಂದ ಸ್ಟಾರ್ಟ್ ಮಾಡಿ ಒಂದು 10,000 ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ 250 ರೂಪಾಯಿಂದ 50,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸ್ ಸಿಕ್ಕುತ್ತೆ, ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ. ಅದ್ರ ಜೊತೆನಲ್ಲಿ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗು, ಆರಿ works, gown stitching, dress stitching ಇದು ಕೂಡ ನಮ್ಮಲ್ಲಿದೆ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಗೆ ನಿಮಗೆ ಬ್ಲೌಸ್ ವರ್ಕ್ ಮಾಡೋದನ್ನ ತೋರಿಸ್ತೀನಿ. ಅಂದ್ರೆ ಇದು ಜಸ್ಟ್ ಶಾಂಪಲ್ಗೆ. ಇದು ನಮ್ಮಲ್ಲಿ ಈ ತರ ಬ್ಲೌಸ್ ವರ್ಕ್ ಸ್ಟಿಚಿಂಗು ಮಾಡ್ಕೊಡ್ತೀವಿ. ನಾನು ಒಂದು ಒಂದು ಇದಕ್ಕೋಸ್ಕರ ತೋರಿಸ್ತಾ ಇದೀನಿ. ನೀವು ಬೇಕಾದ್ರೆ ನಿಮ್ಮ ಓನ್ ಡಿಸೈನ್ ತಂದ್ರು ಕೂಡ ನಾವು ಮಾಡ್ಕೊಡ್ತೀವಿ ನಿಮಗೆ.
Super sir. So friends, ನೋಡ್ತಾ ಇದ್ರಲ್ಲ, ಆರಿ work, blouse stitching, gown stitching ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಥರ ನಿಮಗೇನಾದರೂ ಸೀರೆಗಳನ್ನ ಮಾಡಿಕೊಡ್ಬೇಕು ಅಥವಾ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೊಡ್ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಮಾಡಿಸ್ಕೊಬೋದು. ಏನು ಹೇಳೋದು, ಲೈಕ್ ಇಲ್ಲೇ ಪರ್ಚೇಸ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬೇರೆ ಏನಾದರೂ ಕೂಡ ನೀವು ಪರ್ಚೇಸ್ ಮಾಡಿಕೊಂಡು ಇಲ್ಲಿ ಬಂದು ನೀವು ಆರಿ ವರ್ಕ್ ಎಲ್ಲ ಮಾಡ್ಕೊಬೋದು. ಬ್ರೈಡಲ್ ಬ್ಲೌಸ್ ಸೂಪರ್ ಆಗಿ ಸ್ಟಿಚ್ ಮಾಡಿಕೊಡ್ತಾರೆ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಈಗ ನಾನು ನಿಮಗೆ ಒಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ with silk mark tag. With silk mark tag ಬರುತ್ತೆ ಇದಕ್ಕೆ ನಿಮ್ಗೆ.
ಹಾ ಹಾ
ಇದು ಬಂದು ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರಿ. ಇದ್ರ ಬೆಲೆ ಬಂದು ನಿಮ್ಗೆ ಮೇಡಮ್ ಅಂದ್ರೆ ₹5,500 ಆಗುತ್ತೆ.
5,500.
ಬರೀ 5,500 ರೂಪಾಯಿಗೆ ಈ ಸತಿ ಪ್ಯೂರ್ ಸಾಫ್ಟ್ ಸಿಲ್ಕ್ ನ ಈ ಸತಿ ನಮ್ಮ ಬರ್ತಾ ಇರೋದು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ನಾನು ಸ್ಪೆಷಲ್ ಆಫರ್ ಅಲ್ಲಿ ನಮ್ಮ ಕಸ್ಟಮರ್ಸ್ಗೆ 5,500 ರೂಪಾಯಿನಲ್ಲಿ ಒಂದು ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರಿನ ನಿಮಗೆ ಕೊಡ್ತಾ ಇದೀನಿ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ಮೇಡಮ್. ನೋಡಿ, ಕಲರ್ಸ್ ಗಳೆಲ್ಲ ಬ್ಯೂಟಿಫುಲ್ ಕಲರ್ಸ್ ಮೇಡಮ್.
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳು.
colours ಗಳು. ಈ ಸತಿ ಬೆಲೆನೂ ಕೂಡ ಕಡಿಮೆ.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ರೇಷ್ಮೆ ಸೀರೆ ಆಗಿರ್ತವೆ. So with silk mark tag ಸಹ ಅವೈಲಬಲ್ ಇರುತ್ತೆ. ಯಾರಿಗಾದ್ರೂ ಈ ಥರ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬರ್ಬೋದು. ಎಷ್ಟೋ ಜನಕ್ಕೆ ಒಂದು ಮಿತ್ ಇದೆ, ಏನಪ್ಪ ಅಂದರೆ ಕಂಚಿಕೋ ಸಿಲ್ಕ್ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಓನ್ಲಿ ಏನು ಹೇಳೋದು, ಲೋಯೆಸ್ಟ್ ಪ್ರೈಸ್ ಸೀರೆಗಳು ಸೆಮಿ ಕಂಚಿ ಮಾತ್ರ ಇರೋದು ಅಂತ. ಹಾಗೇನಿಲ್ವೇ ಇಲ್ಲ. ಇಲ್ಲಿ ನಿಮಗೆ 250 ರೂಪಾಯಿಂದ 50,000 ರೂಪಾಯಿ ತನಕ ಎಲ್ಲ ಥರದ ಸೀರೆಗಳು ಇದೆ. ಎಸ್ಪೆಷಲಿ ಇವರು ಒಂದು ಕಂಪ್ಲೀಟ್ ಸೆಕ್ಷನ್ನೇ ಬಂದ್ಬಿಟ್ಟು ಪ್ಯೂರ್ಗೆ ಅಂತ ಮೀಸಲಿಟ್ಟಿದ್ದಾರೆ. ಅಷ್ಟು ಬ್ಯೂಟಿಫುಲ್ ಆಗಿದೆ ಸೀರೆಗಳೆಲ್ಲ. ಸೊ ಈ ಸೀರೆಗಳೆಲ್ಲ ನೋಡ್ತಾ ಇದ್ರಲ್ಲ, ಈ ಥರ ಯಾವ ಏಜ್ ಕ್ಯಾಟಗರೀಸ್ಗೂ ಹೋಗುವಂಥ ಸೀರೆಗಳಿದಾಗಿರುತ್ತೆ. ಬೇಕು ಅಂದರೆ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ಒಂದು ಸಾರಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಇದು pure Kanchipuram saris with one side small, one side big border ಬರುತ್ತೆ.
ಬಿಗ್ ಬಾರ್ಡರ್ ಬರುತ್ತೆ.
Excellent saree madam, with contrast saree.
ತುಂಬಾ ಸೂಪರ್ ಆಗಿದೆ ಕಂಚಿ ಸೀರೆ ಅಲ್ಲವ್ರ ಇದು?
ಮೇಡಮ್, ಸಾರಿ ಮಾತ್ರ ತುಂಬಾನೇ ಚೆನ್ನಾಗಿದೆ.
ಅಥೆಂಟಿಕ್ ಕಂಚಿ ಸೀರೆ ಇದು.
ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ ಕೊಡ್ತಾ ಇದೆ ಮೇಡಮ್. ಬರೀ 6,500 ರೂಪಾಯಿನಲ್ಲಿ ಕೊಡ್ತಾ ಇದೆ.
ಇದಕ್ಕೂ ನಮಗೆ 6,500, ಸೂಪರ್ ಸರ್.
6,500 ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ. ಎಲ್ಲ ಹೊಸ ಕಲರ್ಸ್ ನೋಡಿ.
ಈ ಗೋಲ್ಡನ್ ಸೀರೆ ಕೂಡ ತುಂಬಾ ಚೆನ್ನಾಗಿದೆ.
ಡಿಸೈನ್ ಅಂತೂ ಸಖತ್ತಾಗಿದೆ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ಯೂರ್ ರೇಷ್ಮೆ ಉಡಿಸ್ಬೇಕು ಅನ್ಕೊಂಡ್ರೆ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡಿ. ಸಖತ್ತಾಗಿದೆ ಐಟಮ್. 6,500 ರೂಪಾಯಿಗೆ ಇಷ್ಟು beautiful pure silk saree with silk mark tag.
Yes, of course.
ಮಸ್ತ್ ಐಟಮ್ ಮೇಡಮ್. ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರಿ. ಬನ್ನಿ, ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್. ಬಂದು ಚೆಕ್ ಮಾಡಿ, ರಿಯಾಲಿಟಿ ಚೆಕ್ ಮಾಡಿ, ಸಾರಿ ಪ್ಯೂರ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿ ತಗೊಳ್ಳಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬ್ಯೂಟಿಫುಲ್ ಸೀರೆಗಳಾಗಿರುತ್ತೆ.
ಸಿಲ್ಕ್ ಪೋಚಂಪಲ್ಲಿ ಸಾರಿ ಕೊಡ್ತಾ ಇದ್ದೀನಿ. Pure silk with Pochampally saree with silk mark tag. ಮಸ್ತ್ ಇದೆ ಸಾರಿ. ಅಬ್ಸರ್ವ್ ಮಾಡಿ ಹೇಗಿದೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ಇದಕ್ಕೆ. ಮಸ್ತ್ ಐಟಮ್ ಮೇಡಮ್, ಬ್ಯೂಟಿಫುಲ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 7.5ರಿಂದ ಸ್ಟಾರ್ಟ್ ಆಗುತ್ತೆ. ಅಪ್ ಟು ಒಂದು 11,000 ರುಪೀಸ್ ವರೆಗೂ ವೆರೈಟೀಸ್ ಬರ್ತದೆ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸ್. ಎಲ್ಲ ಲೇಟೆಸ್ಟ್ ವೆರೈಟೀಸ್ ನೋಡಿ. ಪೋಚಂಪಲ್ಲಿ ಸಾರಿ ಇದು. ಇದರಲ್ಲಿ ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ, ವೆರೈಟಿ ಆಗಿದೆ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್. ಇದೆಲ್ಲ ಬಂದು pure soft silk sarees with Pochampally style.
So friends, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳಾಗಿರ್ತವೆ ಪೋಚಂಪಲ್ಲಿ ಸ್ಟೈಲಲ್ಲಿ. ಯಾರಿಗಾದ್ರೂ ಈ ಸೀರೆಗಳೆಲ್ಲ, ಸಾರಿ, ಈ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನನಗೆ ಪರ್ಸನಲ್ ಆಗಿ ಪೋಚಂಪಲ್ಲಿ ಸ್ಯಾರೀಸ್ಗಳು ಸಿಕ್ಕಾಪಟ್ಟೆ ಇಷ್ಟ. ಯಾಕಪ್ಪ ಅಂದರೆ ಈ ಕಲೆಕ್ಷನ್ಸ್ ಬಂದ್ಬಿಟ್ಟು ಒಂಥರ ಯುನೀಕ್ ಆಗಿರುವಂಥ ಸೀರೆಗಳಾಗಿರುತ್ತೆ. One of the famous design ಕೂಡ.
ಇದು ಬರೀ ಶಾಂಪಲ್ ಪೀಸಸ್ ಮೇಡಮ್. ಇದಕ್ಕೆ ದಾಟಿ ಇನ್ನು ಸೆಲೆಕ್ಷನ್ ಸಖತ್ತಾಗಿದೆ. ಬರೀ ಶಾಂಪಲ್ಗೋಸ್ಕರ ತೋರಿಸಿದ್ವಿ. ಇದು ಬಿಟ್ರೆ ನೆಕ್ಸ್ಟ್ ಮೇಡಮ್ ನಿಮ್ಗೆ ಒಂದು ಸಾಫ್ಟ್ ಸಿಲ್ಕ್ ಸಾರಿ ತೋರಿಸ್ತೀನಿ. Pure soft silk with turning border. ಇದು ಕೂಡ ನಿಮ್ಗೆ ಅಷ್ಟೇ, 11,000 ಒಳಗಡೆ ಪ್ರೈಸ್.
ಇದು ಸೇಮ್ ಪ್ರೈಸ್ ಸರ್? ಹಾಂ, ಬಿಲೋ 11,000 ಅಲ್ಲೇ ಬಂದ್ಬಿಡುತ್ತೆ.
ಬಿಲೋ 11,000 ಪ್ರೈಸ್. ಇದು ಕೂಡ ಸಖತ್ತಾಗಿದೆ ಮೇಡಮ್. ಇದ್ರಲ್ಲಂತೂ ಕಲರ್ಸ್ಗಳು ಮೇಡಮ್ ಅಂದ್ರೆ ಒಂದಕ್ಕಿಂತ ಒಂದು ಸಕ್ಕತ್ತ. ವಿತ್ ಬಾರ್ಡರ್, ವಿತೌಟ್ ಬಾರ್ಡರ್ ಅನ್ಕೊಂಡು ಸಾಕಷ್ಟು ವೆರೈಟೀಸ್ ಬರ್ತಿದೆ ನೋಡಿ. ಒಂದೊಂದು ವೆರೈಟಿ ಒಂದೊಂದ್ ತರ ಎಲ್ಲ. ನೋಡಿ, ಬ್ಲಾಕ್.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ವೆರೈಟೀಸ್ ನೋಡಿ, ಎಲ್ಲ ಡಿಫ್ರೆಂಟ್ ವೆರೈಟೀಸ್. ಇದು ನೋಡಿ, ಲ್ಯಾವೆಂಡರ್ ಕಲರ್ ಇದು. ಒಂದೊಂದು ಕಲರ್ ಕೂಡ ಸಖತ್ತಾಗಿ ಬರುತ್ತೆ. ಇದು ಮೆಜಂತಾ, ಸೂಪರ್ ಕಲರ್ ನೋಡಿ. ಇದು ಬಂದು ಡ್ಯಾನ್ಸಿಂಗ್ ಡಾಲ್. ಇದು ನೋಡಿ ಮೇಡಮ್, ನೆವಿ ಬ್ಲೂ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು, ಒಂದೊಂದು ಕಲರ್ ಹೆಂಗಿದೆ ನೋಡಿ. ಇದೊಂದು ಪಿಕಾಕ್ ಕಲರ್. ಬಾರ್ಡರ್ಗಳೆಲ್ಲ ನಿಮಗೆ ನೋಡಿ, ಟೆಂಪಲ್ ಬಾರ್ಡರ್.
ಟೆಂಪಲ್ ಬಾರ್ಡರ್ ಒಂದು ಯುನೀಕ್ನೆಸ್ ಕೊಡುತ್ತಲ್ಲವ್ರ ಸರ್?
ಎಲ್ಲ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿ ನೋಡಿ. ಇದೊಂದು ಟೈಪ್ ಗ್ರೇ. ಇದು ನೋಡಿ, ಇದು blue, parrot green, parrot green without border. And last finally ಬಂದ್ಬಿಟ್ಟು ವೈನ್ ಕಲರ್. ಮಸ್ತ್ ಕಲರ್ ಕಾಂಬಿನೇಷನ್ಸ್ಗಳೆಲ್ಲ ಸಾಫ್ಟ್ ಸಿಲ್ಕ್ ಅಲ್ಲಿ ಸಖತ್ತಾಗಿದೆ ಸೆಲೆಕ್ಷನ್ಸ್. ಬನ್ನಿ, ಖರೀದಿ ಮಾಡಿ, ಫೀಲ್ ಮಾಡಿ, ಟಚ್ ಮಾಡಿ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಕೊಡ್ತಾ ಇದೀವಿ. ವೆರೈಟಿ ಅಂತೂ ಬ್ಯೂಟಿಫುಲ್ ಆಗಿದೆ. ಬನ್ನಿ, ಈ ಸತಿ ವರಮಹಾಲಕ್ಷ್ಮಿ ಬಗ್ಗೆ ಒಳ್ಳೊಳ್ಳೆ ಐಟಮ್ ಕೊಡ್ತಾ ಇದೀವಿ, ಖರೀದಿ ಮಾಡಿ.
ಓಕೆ ಸರ್.
ನೋಡಿ, ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತೀನಿ 8,500 ರೂಪಾಯಿನಲ್ಲಿ ವಿತ್ ಕುಟ್ಟು ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಪ್ಯೂರ್ ಕಾಂಚಿಪುರಂ ಸಾರಿ.
ಹ್ಮ್ ಹ್ಮ್
ವಿತ್ ಕುಟ್ಟು ಅಟ್ಯಾಚ್ಡ್ ಕಾಂಚಿಪುರಂ ಸಾರಿ ನೋಡಿ, ವಿತ್ ಅಟ್ಯಾಚ್ಡ್. ಬ್ಯೂಟಿಫುಲ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು 8,500 ರೂಪಾಯಿ ಆಗಿರುತ್ತೆ.
ಹಾ ಹಾ
ನಮ್ಮಲ್ಲಿ ಆಫರ್ಸ್ ನಾನು ಪ್ರತಿ ಸಲನೂ ಹೇಳ್ತಾನೆ ಇರ್ತೀನಿ. 10 ಸೀರೆ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್, 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 15% ಫ್ಲಾಟ್ ಡಿಸ್ಕೌಂಟ್, ಜೊತೆಗೆ ಒಂದ್ ಸಾರಿ ಗಿಫ್ಟ್. ಇದು ರೆಗ್ಯುಲರ್ ಆಗಿರುತ್ತೆ. ಈ ಆಷಾಢ ಮುಗಿಯೋವರೆಗೂ ಮತ್ತೆ ವರಮಹಾಲಕ್ಷ್ಮಿ ಮುಗಿಯೋವರೆಗೂ ಈ ಆಫರ್ನ ಹಾಗೆ ಕೊಡ್ತೀನಿ. ಬನ್ನಿ, ಖರೀದಿ ಮಾಡಿ. ಮಸ್ತ್ ಐಟಮ್ ನೋಡಿ. ಇದೆಲ್ಲ ಬಂದು ನಿಮ್ಗೆ 8,500 ರೂಪಾಯಿ ಆಗಿರುತ್ತೆ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ಸ್ ಮೇಡಮ್. ಎಲ್ಲ ಹೊಸ ಕಲರ್ಸ್ ನೋಡಿ. ಎಲ್ಲ ಬಂದು ಲೇಟೆಸ್ಟ್ ಬ್ಯೂಟಿಫುಲ್ ಕಲರ್ಸ್. ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ. ಇದೆಲ್ಲ ಬಂದು ನಿಮ್ಗೆ 8,500 ರೂಪಾಯಿನಲ್ಲಿ ಬರುತ್ತೆ ಮೇಡಮ್ ಅಂದ್ರೆ.
ಓಕೆ, ಸೊ ಫ್ರೆಂಡ್ಸ್, 8,000 ರುಪೀಸಲ್ಲಿ, 8.5, 8,500 ರುಪೀಸಲ್ಲಿ ಈ ಸೀರೆಗಳೆಲ್ಲ ಅಂದರೆ ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸೀರೆಗಳು ಇದಾಗಿರುತ್ತೆ.
ನಾನು ನಿಮಗೆ 5,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 11,000 ರೂಪಾಯಿ ಏನೇನು ವೆರೈಟೀಸ್ ಬರುತ್ತೆ, ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.